ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದ್ರ ಕಡೆಯಿಂದ ನಿಮಗೆ ಹಲವಾರು ಇಲಾಖೆಗಳಲ್ಲಿ ನಿಮಗೆ ಹುದ್ದೆಗಳು ಖಾಲಿ ಇರುವಂಥದ್ದು, ಅದು ಯಾವ್ಯಾವ ಒಂದು ಪೋಸ್ಟ್ಗಳಿಗೆ ಖಾಲಿ ಇದೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸೊ KEA ಕಡೆಯಿಂದ ನಡೆಸುವಂಥ ಕೆಲವು ಇಲಾಖೆಗಳಲ್ಲಿ ನಿಮಗೆ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನುವಂಥದ್ದನ್ನ ತಿಳಿಸ್ಕೊಟ್ಟಿರ್ತೀನಿ. ಸೊ ಇದು ನೋಟಿಫಿಕೇಶನ್ ಬಂದು ನಿಮಗೆ 8/10/2025ರಲ್ಲಿ ನಿಮಗೆ ಈ ಒಂದು ನೋಟಿಫಿಕೇಶನ್ ಹೊರಡಿಸಿರುವಂಥದ್ದು. ಈಗ ಆಲ್ರೆಡಿ ಈ ಹುದ್ದೆಗಳಿಗೆ ಆಲ್ರೆಡಿ ನಿಮಗೆ 31/10/2025ರಲ್ಲಿ ಸೊ ಲಾಸ್ಟ್ ಡೇಟ್ ಆಗಿತ್ತು. ಅದನ್ನು ಮತ್ತೆ ನಿಮಗೆ ಎಕ್ಸ್ಟೆಂಡ್ ಮಾಡಿರುವಂಥದ್ದು. ಆ ಎಕ್ಸ್ಟೆಂಡ್ ಎಲ್ಲಿವರೆಗೂ ಇರುತ್ತೆ ಮತ್ತು ಯಾವ್ಯಾವೆಲ್ಲ ಪೋಸ್ಟ್ಗೆ ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೇಕು, ಅದಕ್ಕೆ ಏನು ವಿದ್ಯಾರ್ಹತೆ ಇರಬೇಕು, ಫೀಸ್ ಎಷ್ಟಾಗುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಕೋಬೋದು ಇಲ್ಲಿ ಎಷ್ಟು ಇಲಾಖೆಗಳಲ್ಲಿ ನಿಮಗೆ ಖಾಲಿ ಇದೆ ಅನ್ನುವಂಥದ್ದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಇಲ್ಲಿ ನೋಡ್ಕೊಳ್ಳಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, Karnataka soaps and detergent limited ಇರುವಂಥದ್ದು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ಒಂದು ವಿಶ್ವವಿದ್ಯಾಲಯ, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಏನಿದೆ ಇದಿಷ್ಟು ಸಹ ನಿಮಗೆ ಪೋಸ್ಟ್ಗಳಿಗೆ ಅಂದರೆ ಈ ಒಂದು ಡಿಪಾರ್ಟ್ಮೆಂಟ್ಗಳೇನಿದೆ ಇಲಾಖೆಗಳಲ್ಲಿ ಖಾಲಿ ಇರುವಂಥದ್ದಾಗಿರುತ್ತೆ. ಅದರಲ್ಲಿ ಯಾವ್ಯಾವ ಪೋಸ್ಟ್ ಇದೆ ಮತ್ತು ಎಷ್ಟೆಷ್ಟು ನಿಮಗೆ ಹುದ್ದೆಗಳ ಖಾಲಿ ಇದೆ ಮತ್ತು ಎಷ್ಟು ಪೇಮೆಂಟ್ ಅಂದರೆ ಸ್ಯಾಲ್ರಿ ಸಿಗುತ್ತೆ ಅನ್ನೋದನ್ನ ನೋಡ್ಕೊಳ್ಳೋಣ. ಮೊದಲನೇದಾಗಿ ನೋಡ್ಕೊಳ್ಳಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ. ಇಲ್ಲಿ ನಿಮಗೆ ಯಾವ್ಯಾವ ಹುದ್ದೆಗಳು ಖಾಲಿ ಇದೆ ಅಂದರೆ FDA ಅಂದರೆ ಪ್ರಥಮ ದರ್ಜೆ ಸಹಾಯಕರು. ಇದರಲ್ಲಿ ಒಂದು ಕೋರ್ಟ್ ಕ್ಲರ್ಕು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ಗಳಾಗಿರುವಂಥದ್ದು. ಇವರಿಗೆ ಒಂದು ವೇತನ ಶ್ರೇಣಿ ಏನಿದೆ, ಸೊ ನಿಮಗೆ ಸ್ಯಾಲ್ರಿ 44,225 ರೂಪಾಯಿಂದ ಹಿಡಿದು 83,700 ರೂಪಾಯಿವರೆಗೂ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಟೋಟಲ್ ಆಗಿ 4 ಹುದ್ದೆಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಇನ್ನು ಎರಡನೇದಾಗಿ ನಿಮಗೆ ದ್ವಿತೀಯ ದರ್ಜೆ ಸಹಾಯಕರಾಗಿರುವಂಥದ್ದು. ಇದಕ್ಕೆ ಸ್ಯಾಲ್ರಿ ಬಂದು ನಿಮಗೆ 34,100 ರೂಪಾಯಿಂದ ಹಿಡಿದು 67,600 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಟೋಟಲ್ ಆಗಿ 14 ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಈ ಒಂದು ಬೆಂಗಳೂರು ಪ್ರಾಧಿಕಾರ ಆ ಒಂದು ಇಲಾಖೆಯಲ್ಲಿ ನಿಮಗೆ ಟೋಟಲ್ ಆಗಿ 18 ಹುದ್ದೆಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಸೊ ಇದಕ್ಕೆ ವಿದ್ಯಾರ್ಹತೆ ಏನು ಬೇಕು ಅನ್ನುವಂಥದ್ದನ್ನ ನಿಮಗೆ ಕೆಳಗಡೆ ಡೌನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಎರಡನೇದಾಗಿ ನೋಡ್ಕೋಬೋದು ನಿಮಗೆ ಕರ್ನಾಟಕ ಆ ಒಂದು ಸೋಪ್ ಆ್ಯಂಡ್ ಡಿಟರ್ಜೆಂಟ್ ಆ ಒಂದು ಲಿಮಿಟೆಡ್ ಏನಿದೆ ಇದರಲ್ಲಿ ಖಾಲಿ ಇರುವಂಥ ಕೆಲಸಗಳಾಗಿರುವಂಥದ್ದು. ಸೊ ಇಲ್ಲಿ ನಿಮಗೆ ಕಿರಿಯ ಅಧಿಕಾರಿಗಳು ಅಂದರೆ ಗುಣ ಮತ್ತು ಆಶ್ವಾಸನೆ ರಿಲೇಟೆಡ್ ಆಗಿ ನಿಮಗೆ ಬೆಂಗಳೂರು ಸಂಕೀರ್ಣದಲ್ಲಿ ನಿಮಗೆ ಹುದ್ದೆಗಳಿರುವಂಥದ್ದು. ಈ ಒಂದು ಹುದ್ದೆಗಳಿಗೆ ನಿಮಗೆ 61,300 ರೂಪಾಯಿಯಿಂದ ಹಿಡಿದು ನಿಮಗೆ 1,12,900 ರೂಪಾಯಿ ತನಕ ನಿಮಗೆ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು.
ಈ ಒಂದು ಪೋಸ್ಟ್ ಕೇವಲ ಒಂದೇ ಒಂದು ಪೋಸ್ಟ್ ಇರುವಂಥದ್ದಾಗಿರುತ್ತೆ. ಎರಡನೇದಾಗಿ ಬಂದು ನಿಮಗೆ ಕಿರಿಯ ಅಧಿಕಾರಿಗಳು ಉತ್ಪಾದನೆ ಮತ್ತು ನಿರ್ವಹಣೆ ಮಾಡೋದಕ್ಕೋಸ್ಕರ, ಇದು ಸಹ ಬೆಂಗಳೂರು ಸಂಕೀರ್ಣದಲ್ಲಿ ಇರುವಂಥದ್ದು. ಇದು ನಿಮಗೆ 61,300 ರೂಪಾಯಿಂದ ಹಿಡಿದು 1,12,900 ರೂಪಾಯಿ ತನಕ ಸ್ಯಾಲರಿ ಸಿಗ್ತಾ ಹೋಗುತ್ತೆ. ಇದು ಸಹ ನಿಮಗೆ ಎರಡು ಪೋಸ್ಟ್ಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಇನ್ನು ಮೂರನೇದಾಗಿ ನಿಮಗೆ ಕಿರಿಯ ಅಧಿಕಾರಿಗಳು, ಸೊ ಇದಕ್ಕೆ ಸಾಮಗ್ರಿ ಮತ್ತು ಉಗ್ರಾಣ ವಿಭಾಗ, ಇದು ಸಹ ನಿಮಗೆ ಬೆಂಗಳೂರು ಸಂಕೀರ್ಣದಲ್ಲಿರುವಂಥದ್ದು. ಈ ಒಂದು ಪೋಸ್ಟ್ಗೂ ಸ್ಯಾಲ್ರಿ ಬಂದು ನಿಮಗೆ 61,300 ರೂಪಾಯಿಂದ ಹಿಡಿದು 1,12,900 ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇದು ಸಹ ನಿಮಗೆ ಒಂದು ಪೋಸ್ಟ್ಗಳು ಖಾಲಿ ಇರುವಂಥದ್ದಾಗಿರುವಂತಿದೆ. ಇದರಲ್ಲಿ ನಿಮಗೆ ಟೋಟಲ್ ಆಗಿ ನಿಮಗೆ 4 ಪೋಸ್ಟ್ಗಳು ನಿಮಗೆ ಕರ್ನಾಟಕ ಸೋಪ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡಲ್ಲಿ ನಿಮಗೆ ಖಾಲಿ ಇರುವಂಥದ್ದಾಗಿರುವಂಥದ್ದು. ಇನ್ನು ಮೂರನೇದಾಗಿ ನೋಡ್ಕೋಬೋದು ನಿಮಗೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ಒಂದು ವಿಶ್ವವಿದ್ಯಾಲಯ, ಸೊ ಬೆಂಗಳೂರಲ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿರುವಂಥದ್ದು. ಇದು ನೋಡ್ಕೋಬೋದು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮಗೆ ಜೂನಿಯರ್ ಪ್ರೋಗ್ರಾಮರ್ ಆಗಿ ಗ್ರೂಪ್ ಬಿ ಹುದ್ದೆಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಇದಕ್ಕೆ ನಿಮಗೆ ಸ್ಯಾಲ್ರಿ ಬಂದು 43,100 ರೂಪಾಯಿಂದ ಹಿಡಿದು 83,900 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇದಕ್ಕೆ ನಿಮಗೆ ಟೋಟಲ್ ಆಗಿ 4 ಹುದ್ದೆಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಇನ್ನು ಎರಡನೇದಾಗಿ ಸಹಾಯಕ ಇಂಜಿನಿಯರು, ಇವರು ಸಿವಿಲ್ ಆಗಿರ್ತಾರೆ. ಸೊ ಗ್ರೂಪ್ ಬಿ ಹುದ್ದೆಗಳಾಗಿರುವಂಥದ್ದು. ಇದಕ್ಕೂ ಸ್ಯಾಲ್ರಿ ನಿಮಗೆ 43,100 ರೂಪಾಯಿಂದ ಹಿಡಿದು 83,900 ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇದು ನಿಮಗೆ ಒಂದು ಪೋಸ್ಟ್ಗಳು ಖಾಲಿ ಇರುವಂಥದ್ದಾಗಿದೆ. ಇನ್ನು ಮೂರನೇದಾಗಿ ಬಂದು ನಿಮಗೆ ಸಹಾಯಕ ಗ್ರಂಥಪಾಲಕರು, ಇದು ಗ್ರೂಪ್ ಸಿ ಹುದ್ದೆ ಆಗಿರುವಂಥದ್ದು. ಇದಕ್ಕೆ ನಿಮಗೆ 30,350 ರೂಪಾಯಿಂದ ಹಿಡಿದು 58,250 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಅದು ಬಿಟ್ಕೊಂಡ್ರೆ ನಿಮಗೆ ಸಹಾಯಕ ಗ್ರೂಪ್ ಸಿ ಹುದ್ದೆಗಳಾಗಿರುವಂಥದ್ದು. ಇದಕ್ಕೆ ನಿಮಗೆ 37,900 ರೂಪಾಯಿಂದ ಹಿಡಿದು 70,800 ರೂಪಾಯಿ 850 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇದು ನಿಮಗೆ 11 ಪೋಸ್ಟ್ಗಳು ನಿಮಗೆ ಖಾಲಿ ಇರುವಂಥದ್ದು. ಐದನೇದಾಗಿ ನಿಮಗೆ ಕಿರಿಯ ಸಹಾಯಕರು ಗ್ರೂಪ್ ಸಿ ಹುದ್ದೆಗಳಾಗಿರುವಂಥದ್ದು. ಇದು ನಿಮಗೆ 21,400 ರೂಪಾಯಿಂದ ಹಿಡಿದು 42,000 ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಟೋಟಲ್ ಆಗಿ ನಿಮಗೆ 23 ಹುದ್ದೆಗಳು ಈ ಒಂದು ಕಿರಿಯ ಸಹಾಯಕರ ಒಂದು ಗ್ರೂಪ್ ಸಿ ಅಲ್ಲಿ ಸಿಗ್ತಾ ಇರುವಂಥದ್ದು ಪೋಸ್ಟ್ಗಳು. ಟೋಟಲ್ ಆಗಿ ನಿಮಗೆ 40 ಒಂದು ಪೋಸ್ಟ್ಗಳು ಖಾಲಿ ಇರುವಂಥದ್ದಾಗಿದೆ. ಇನ್ನು ನೆಕ್ಸ್ಟ್ ಬಂದು ನಿಮಗೆ ಕಲ್ಯಾಣ ಕರ್ನಾಟಕ ಅಂತ ಏನಿದೆ, ಈ ಒಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ನಿಮಗೆ ಸಹಾಯಕ ಲೆಕ್ಕಿಗ ಒಂದು ಪೋಸ್ಟ್ಗೆ ನಿಮಗೆ ವೇತನ ಶ್ರೇಣಿ ಬಂದು 23,990ರಿಂದ 42,800 ರೂಪಾಯಿ ತನಕ ನಿಮಗೆ ಈ ಒಂದು ಸ್ಯಾಲರಿ ಸಿಗ್ತಾ ಇರುತ್ತೆ. ಹುದ್ದೆಗಳು ನಿಮಗೆ 3 ಹುದ್ದೆಗಳು ಖಾಲಿ ಇರುವಂಥದ್ದು. ಎರಡನೇದಾಗಿ ನಿರ್ವಾಹಕರ ಹುದ್ದೆಗಳಾಗಿರುವಂಥದ್ದು. ಇಲ್ಲಿ ನಿಮಗೆ 18,660 ರೂಪಾಯಿಂದ ಹಿಡಿದು 25,300 300 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಿಮಗೆ ಟೋಟಲ್ 60 ಹುದ್ದೆಗಳು ಖಾಲಿ ಇರುವಂಥದ್ದು. ಟೋಟಲ್ ಆಗಿ ನಿಮಗೆ 63 ಹುದ್ದೆಗಳು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಇರುವಂಥದ್ದಾಗಿರುತ್ತೆ. ಸೊ ನಿಮಗೆ ಸ್ಟಾರ್ಟಿಂಗಲ್ಲಿ ಇದಕ್ಕೆ ನಿಮಗೆ ಒಂದು ಕೆಲಸದ ಒಂದು ತರಬೇತಿ ಅಂತ 1 ವರ್ಷಗಳ ಕಾಲ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗಲ್ಲಿ ನಿಮಗೆ 14,000 ರೂಪಾಯಿ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಆಫ್ಟರ್ 1 ಇಯರ್ ಆದಮೇಲೆ ನಿಮಗೆ ಈ ಮೇಲಿಗೆ ಹೇಳಿರುವಂಥ ಸ್ಯಾಲ್ರಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೇಮ್ ಅದೇ ರೀತಿ ನಿಮಗೆ ವಾಯುವ್ಯ ಕರ್ನಾಟಕ ಸಾರಿಗೆಯಲ್ಲೂ ಸಹ ಹುದ್ದೆಗಳಿರುವಂಥದ್ದು. ಅದರಲ್ಲಿ ನಿಮಗೆ ಸಹಾಯಕ ಸಂಚಾರ ನಿರ್ವಾಹಕರಿಗೆ ಒಂದು 15 ಪೋಸ್ಟ್ಗಳಿರುವಂಥದ್ದು. ಇದಕ್ಕೆ 22,390ರಿಂದ 33,320 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ನೀವು ನೋಡ್ಕೋಬೋದು, ಇಲ್ಲೇ ತೋರಿಸಿದ್ದೀನಿ. ಸೊ ಟೋಟಲ್ 15 ಹುದ್ದೆಗಳು. ಎರಡನೇದಾಗಿ ಸಹಾಯಕ ಸಂಚಾರ ಒಂದು ನಿರೀಕ್ಷಿತ ಹಿಂಬಾಕಿ ಅಂತ ಏನು ಹೇಳ್ತಾರೆ, ಅದಕ್ಕೆ ನಿಮಗೆ ಸ್ಯಾಲ್ರಿ ಬಂದು 22,390ರಿಂದ ಹಿಡಿದು 33,320 ತನಕ ಸ್ಯಾಲ್ರಿ ಸಿಗ್ತಾ ಇರುತ್ತೆ. ಇದು ನಿಮಗೆ 4 ಪೋಸ್ಟ್ಗಳು ಖಾಲಿ ಇರುವಂಥದ್ದಾಗಿರುತ್ತೆ. ನಿಮಗೆ ಟೋಟಲ್ ಆಗಿ ನಿಮಗೆ 19 ಪೋಸ್ಟ್ಗಳು ಖಾಲಿ ಇರುವಂಥದ್ದು ಈ ಒಂದು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ, ಅದು ದರ್ಜೆ 3 ಅನ್ನೋದು. ಸೊ ಇನ್ನು ನೆಕ್ಸ್ಟ್ ಬಂದು ನಿಮಗೆ ಕೃಷಿ ಮಾರಾಟ ಒಂದು ಇಲಾಖೆ ಏನಿದೆ, ಆ ಒಂದು ಇಲಾಖೆಯಲ್ಲಿ ಟೋಟಲ್ ಆಗಿ 180 ಹುದ್ದೆಗಳಿರುವಂಥದ್ದು. ಅದರಲ್ಲಿ ನೋಡ್ಕೋಬೋದು, ಸಹಾಯಕ ಅಭಿಯಂತರರು ಸಿವಿಲ್ ಆಗಿರುವಂಥದ್ದು. ಇದಕ್ಕೆ ನಿಮಗೆ ವೇತನ ಶ್ರೇಣಿ ಬಂದು ನಿಮಗೆ 69,250ರಿಂದ ಹಿಡಿದು 69,250 ರೂಪಾಯಿಂದ ಹಿಡಿದು 1,34,200 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಟೋಟಲ್ ಆಗಿ 10 ಹುದ್ದೆಗಳು ಖಾಲಿ ಇರುವಂಥದ್ದು. ಎರಡನೇದಾಗಿ ಬಂದು ನಿಮಗೆ ಕಿರಿಯ ಅಭಿಯಂತರರು ಅಂತ ಒಂದು ಸಿವಿಲ್ ಗ್ರೂಪ್ ಸಿ ಹುದ್ದೆಗಳಾಗಿರುವಂಥದ್ದು. ಇದಕ್ಕೆ ನಿಮಗೆ 54,175 ರೂಪಾಯಿಂದ ಹಿಡಿದು 99,400 ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇದಕ್ಕೆ ನಿಮಗೆ 5 ಹುದ್ದೆಗಳು ಖಾಲಿ ಇರುವಂಥದ್ದು. ಮಾರುಕಟ್ಟೆ ಮೇಲ್ವಿಚಾರಕರು ಆ ಒಂದು ಗ್ರೂಪ್ ಸಿ ಹುದ್ದೆಗಳಿಗೂ ಸಹ ಖಾಲಿ ಇರುವಂಥದ್ದು. ಇದು ನಿಮಗೆ ಸ್ಯಾಲ್ರಿ 27,650 ರೂಪಾಯಿಂದ ಹಿಡಿದು 52,650 ರೂಪಾಯಿ ತನಕ ಸಹ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುತ್ತೆ. ಟೋಟಲ್ ಆಗಿ ನಿಮಗೆ 30 ಪೋಸ್ಟ್ಗಳು ಖಾಲಿ ಇರುವಂಥದ್ದು. ನೆಕ್ಸ್ಟ್ ಬಂದು ಪ್ರಥಮ ದರ್ಜೆ ಸಹಾಯಕರು ಏನಿದೆ, ಈ ಒಂದು ಗ್ರೂಪ್ ಸಿ ಹುದ್ದೆಗಳಿಗೂ ನಿಮಗೆ ಸ್ಯಾಲ್ರಿ ಬಂದು 44,425 ರೂಪಾಯಿಂದ ಹಿಡಿದು 83,700 ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಇಲ್ಲಿ ಟೋಟಲ್ ಆಗಿ ನಿಮಗೆ 30 ಹುದ್ದೆಗಳು ಖಾಲಿ ಇರುವಂಥದ್ದು. ಅದಾದಮೇಲೆ ನಿಮಗೆ ದ್ವಿತೀಯ ದರ್ಜೆ ಸಹಾಯಕರು ಇರುತ್ತೆ. ಸೊ ಆ ಒಂದು ದ್ವಿತೀಯ ದರ್ಜೆ ಸಹಾಯಕರಿಗೆ 34,100 ರೂಪಾಯಿಂದ ಹಿಡಿದು 67,600 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುತ್ತೆ. ಸೊ ಟೋಟಲ್ ಆಗಿ 30 ಹುದ್ದೆಗಳು ಖಾಲಿ ಇರುವಂಥದ್ದು. ಕೊನೆಯದಾಗಿ ನಿಮಗೆ ಮಾರಾಟ ಸಹಾಯಕರಿಗೆ ಗ್ರೂಪ್ ಸಿ ಹುದ್ದೆಗಳು, ಇವ್ರಿಗೆ ಸ್ಯಾಲ್ರಿ 34,100ರಿಂದ 67,600 ರೂಪಾಯಿ ತನಕ ಸ್ಯಾಲ್ರಿ ಸಿಗ್ತಾ ಇರುತ್ತೆ. ಟೋಟಲ್ 75 ಹುದ್ದೆಗಳು ಈ ಒಂದು ಮಾರಾಟ ಸಹಾಯಕರಿಗೆ ಸಿಗ್ತಾ ಹೋಗುತ್ತೆ. ಟೋಟಲ್ ಆಗಿ ನಿಮಗೆ 180 ಹುದ್ದೆಗಳು ಖಾಲಿ ಇರುವಂಥದ್ದಾಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದು ನಿಮಗೆ ಆ ಒಂದು ತಾಂತ್ರಿಕ ಶಿಕ್ಷಣ ಇಲಾಖೆ ಏನಿದೆ, ಆ ಒಂದು ತಾಂತ್ರಿಕ ಇಲಾಖೆ ಶಿಕ್ಷಣದಲ್ಲಿ ಟೋಟಲ್ 50 ಹುದ್ದೆಗಳು ಖಾಲಿ ಇದೆ. ಅದು ಪ್ರಥಮ ದರ್ಜೆ ಸಹಾಯಕರು. ಇದಕ್ಕೆ ಸ್ಯಾಲ್ರಿ ನಿಮಗೆ 44,425 ರೂಪಾಯಿಂದ ಹಿಡಿದು 83,700 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಇದು ಟೋಟಲ್ ಆಗಿ 50 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದಾಗಿರುತ್ತೆ. ಇನ್ನು ಲಾಸ್ಟ್ ಆಗಿ ಬಂದು ನಿಮಗೆ ಒಂದು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಒಂದು ಪದವಿ ಪೂರ್ವ ಖಾಲಿ ಇರುವಂಥ ಹುದ್ದೆಗಳಾಗಿರುತ್ತೆ. ಇದಕ್ಕೆ ನಿಮಗೆ ಗ್ರಂಥಪಾಲಕರು ಒಂದು ಗ್ರೂಪ್ ಸಿ ಹುದ್ದೆಗಳಿಗೆ ಕಾಲ್ಫರ್ ಆಗಿರುವಂಥದ್ದು. ಇದಕ್ಕೆ ಸ್ಯಾಲ್ರಿ 54,175 ರೂಪಾಯಿಂದ ಹಿಡಿದು 99,400 ರೂಪಾಯಿ ತನಕ ನಿಮಗೆ ಸ್ಯಾಲ್ರಿ ಸಿಗ್ತಾ ಹೋಗುತ್ತೆ. ಟೋಟಲ್ ಆಗಿ 10 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದಾಗಿರುತ್ತೆ. ಸೊ ಇದಿಷ್ಟು ಏನು ಹೇಳಿದೆ ಕಂಪ್ಲೀಟ್ ಮಾಹಿತಿ ನಿಮಗೆ ಈ ಒಂದು ನೋಟಿಫಿಕೇಶನ್ ಎಲ್ಲಿ ಎಷ್ಟು ಜಾಬ್ಗಳು ಯಾವ ಒಂದು ಇಲಾಖೆಯಲ್ಲಿ ಎಷ್ಟೆಷ್ಟು ಖಾಲಿ ಇದೆ, ಎಷ್ಟು ಸ್ಯಾಲ್ರಿ ಸಿಗುತ್ತೆ ಅನ್ನುವಂಥ ವಿವರ ಆಗಿತ್ತು. ಸೊ ಇನ್ನೂ ಕಂಪ್ಲೀಟ್ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ನೋಟಿಫಿಕೇಶನ್ ನಮ್ಮ ವಾಟ್ಸಪ್ ಗ್ರೂಪಲ್ಲೂ ಸಹ ಹಾಕಿರ್ತೀವಿ. ನೀವು ನಮ್ಮ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ದು ಲಿಂಕ್ ಇರುತ್ತೆ, ಜಾಯ್ನ್ ಆಗಿ ಕಂಪ್ಲೀಟ್ ಮಾಹಿತಿನ ತಿಳ್ಕೊಬೋದು. ಬನ್ನಿ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ಈ ಒಂದು ಹುದ್ದೆಗಳಿಗೆ ಶೈಕ್ಷಣಿಕ ವಿದ್ಯಾರ್ಹತೆಯನ್ನು ನೀವು ಏನು ಎಜುಕೇಷನ್ನ ಮಾಡಿರಬೇಕು ಅನ್ನುವಂಥದ್ದು. ಮೊದಲನೇದಾಗಿ ನಿಮಗೆ ಪ್ರಥಮ ದರ್ಜೆ ಸಹಾಯಕರಿಗೆ ಏನು ಹುದ್ದೆಗಳು ನೀವು I mean ಏನು ನಿಮ್ಮ ಒಂದು ಎಜುಕೇಷನ್ನ ಮಾಡಿರಬೇಕು ಅಂತಂದರೆ ನೀವು ಒಂದು ಪದವಿನ ಹೊಂದಿರಬೇಕಾಗತ್ತೆ. ಸೊ ಡಿಗ್ರಿನ ಯಾವ ಡಿಗ್ರಿ ಮಾಡಿರ್ತೀರ ಆ ಒಂದು ಡಿಗ್ರಿನ ಮಾಡಿದರೆ ಸಾಕಾಗಿರುವಂಥದ್ದು. ಎರಡನೇದಾಗಿ ಬಂದು ನಿಮಗೆ ದ್ವಿತೀಯ ದರ್ಜೆ ಸಹಾಯಕರು, ಇಲ್ಲಿ ನೋಡ್ಕೋಬೋದು. ದ್ವಿತೀಯ ದರ್ಜೆ ಸಹಾಯಕರಿಗೆ ಸೊ ಮಾರಾಟ ಸಹಾಯಕರು, ಕಿರಿಯ ಸಹಾಯಕರು ಏನಿರುತ್ತೆ ಇವರು ಒಂದು CBSE ಅಥವಾ ICSE ಇಲ್ಲ ಕ್ಲಾಸ್ 12 ಅಂತ ಏನಿದೆ ಆ ಒಂದು ಕ್ಲಾಸ್ 12 ಸೊ ಪಾಸ್ ಆಗಿರಬೇಕಾಗತ್ತೆ. ಸೊ CBSE ಆಗಿರ್ಬೋದು, ICSE ಯಾವುದ್ರಲ್ಲಾದ್ರೂ ಸಹ ಒಂದು ಎಜುಕೇಷನ್ ಕ್ಲಾಸ್ 12ನ ಪಾಸ್ ಆಗಿರಬೇಕಾಗತ್ತೆ. ಪಾಸ್ ಆಗಿರುವಂಥವ್ರು ಅರ್ಜಿನ ಹಾಕೋಬೋದಾಗಿರುತ್ತೆ. ಇಲ್ಲಿ ಸಹಾಯಕ ಸಂಚಾಲಕ ಒಂದು ಹುದ್ದೆಗಳಿಗೂ ನೋಡ್ಕೋಬೋದು ನಿಮಗೆ. ಇಲ್ಲಿ ಕಲಾ, ವಾಣಿಜ್ಯ, ವಿಜ್ಞಾನ ಮತ್ತು PUC ಪರೀಕ್ಷೆಯಲ್ಲಿ ಅಥವಾ ನಿಮಗೆ 10+2 ICSE CBSE ಯಾವುದಾಗಿದ್ರು ಸಹ ಒಂದು 12th ಕ್ಲಾಸ್ನ ಒಂದು ಕಂಪ್ಲೀಟ್ ಮಾಡಿರ್ಬೇಕಾಗತ್ತೆ. ಅದರಲ್ಲಿ ಎಕ್ಸ್ಕ್ಲೂಡಿಂಗ್ ನೋಡ್ಕೋಬೋದು ನಿಮಗೆ 12th standard open university, open school, JOC, JLCಗಳನ್ನೆಲ್ಲ ನಿಮಗೆ ಎಕ್ಸ್ಕ್ಲೂಡ್ ಮಾಡಿರುವಂಥದ್ದು. ಸೊ ಇಲ್ಲಿ ಕಂಪ್ಲೀಟ್ ನಿಮಗೆ ಮಾಹಿತಿ ಏನಿದೆ ಆ ಮಾಹಿತಿಗಳನ್ನ ಹಾಕಿರ್ತೀನಿ, ನೀವು ಒಂದ್ಸರಿ ಗ್ಲ್ಯಾನ್ಸ್ ಮಾಡ್ಕೊಳ್ಳಿ. ಸೊ ನೀವೇನಾದ್ರು ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ ನೋಡಿ ಇಲ್ಲೆಲ್ಲ ಏನೇನು ಮಾಡಿರಬೇಕಾಗತ್ತೆ, degree, master degree, PG, so must ಯಾವ್ದ್ಯಾವ್ದು ಇರುತ್ತೆ, ಯಾವ್ಯಾವ ಒಂದು ಎಜುಕೇಷನ್ನು ಮತ್ತು ಯಾವ್ಯಾವ ಕ್ವಾಲಿಫಿಕೇಷನ್ನು ನಿಮ್ಮ ಯಾವ ಪೋಸ್ಟ್ಗೆ ಸೂಟ್ ಆಗುತ್ತೆ ಅನ್ನುವಂಥದ್ದನ್ನ ನೋಡ್ಕೊಳ್ಳಿ. ಸೊ ಈ ಒಂದು ನೋಟಿಫಿಕೇಷನ್ನ ನಾನು ನಿಮಗೆ ಡೈರೆಕ್ಟಾಗಿ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀವಿ. ಸೊ ಅಪ್ಲಿಕೇಶನ್ ಯಾರು ಹಾಕೋಬೇಕು ಅನ್ನೋರು ಡೈರೆಕ್ಟಾಗಿ ಗ್ರೂಪಿಗೆ ಜಾಯ್ನ್ ಆಗಿ ನಿಮ್ಮ ಡೀಟೇಲ್ಸ್ನ ಕಳಿಸಿದ್ರೆ ನಾವು ಸಹ ಅರ್ಜಿನ ಹಾಕ್ಕೊಡ್ತೀವಿ. ಯಾರು ಮೆಂಬರ್ಶಿಪ್ ಆಗಿರ್ತಾರೆ ಅಂಥವ್ರಿಗೆ ಫ್ರೀ ಆಫ್ ಕಾಸ್ಟಾಗಿ ಸೊ ನಮ್ಮ ಒಂದು ಸರ್ವಿಸ್ ಚಾರ್ಜ್ ಇರುತ್ತೆ. ಇಲ್ಲ ಅಂತ ಅನ್ನುವಂಥವ್ರಿಗೆ ಡೈರೆಕ್ಟಾಗಿ ನಮ್ಮದೇ ಆದಂಥ ಪ್ರತ್ಯೇಕವಾದಂಥ ಚಾರ್ಜಸ್ ಇರುತ್ತೆ, ಅದು ಕೊಟ್ಟು ನೀವು ಅಪ್ಲಿಕೇಶನ್ ಹಾಕಿಸ್ಕೋಬೋದು.
ಸೊ ನೆಕ್ಸ್ಟ್ ಬಂದರೆ ಈ ಒಂದು ಸಹಾಯಕ ಸಂಚಾರ ಒಂದು ಹುದ್ದೆಗಳೇನಿದೆ, ಇದಕ್ಕೆ ನಿಮಗೆ ದೇಹದಾರ್ಢ್ಯ ಏನಿರುತ್ತೆ ನೋಡ್ಕೋಬೋದು. ಅದಾಗ್ಬಿಟ್ಕೊಂಡು ನಿಮಗೆ ಪುರುಷರಿಗೆ ಎತ್ತರ 163 ಸೆಂಟಿಮೀಟರ್ ಇರಬೇಕು, ಮಹಿಳೆಯರಿಗೆ 153 ಸೆಂಟಿಮೀಟರ್ ಇರಬೇಕಾಗತ್ತೆ. ತೂಕ ಬಂದು ಪುರುಷರಿಗೆ 55 kg, ಮಹಿಳೆಯರಿಗೆ 50 kg ಇರುವಂಥದ್ದು. ಈ ಒಂದು ಪೋಸ್ಟ್ಗಳು ನೋಡಿ, ಪಿಂಚಣಿ ರಹಿತ ಆಗಿರುವಂಥದ್ದು, ಯಾವುದೇ ಪಿಂಚಣಿ ಇರೋದಿಲ್ಲ, ಹಾಗಾಗಿ ಪಿಂಚಣಿ ರಹಿತ ಆಗಿರುವಂಥದ್ದು. ಈ ಒಂದು ಪೋಸ್ಟ್ಗಳಿಗೆ ಅಪ್ಲಿಕೇಶನ್ ಹಾಕೋಬೇಕು ಅಂದರೆ ಎಷ್ಟಿರುತ್ತೆ ನಿಮ್ಮ ವಯಸ್ಸು ಅಂತ ನೋಡ್ಕೋಬೋದು. ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ನಿಮಗೆ 38 ವರ್ಷಗಳು, ಪ್ರವರ್ಗ 2A, 2B, 3A, 3B ಅವ್ರಿಗೆ 41 ವರ್ಷಗಳು, ಪರಿಶಿಷ್ಟ ಜಾತಿ ಪಂಗಡ ಪ್ರವರ್ಗ 1 ಅಭ್ಯರ್ಥಿಗಳಿಗೆ 43 ವರ್ಷಗಳು ಒಂದು ಏಜ್ ಕ್ರೈಟೀರಿಯಾ ಇರುವಂಥದ್ದು. ಅದಕ್ಕೆ ತಕ್ಕನಾದಂಥ ಒಂದಷ್ಟು ಕ್ರೈಟೀರಿಯಾ ವಯಸ್ಸಿನ ಸಡಿಲಿಕೆ ಇರುವಂಥದ್ದು. ಆ ವಯಸ್ಸಿನ ಸಡಿಲಿಕೆನ ನೋಡ್ಕೋಬೋದು. ನೋಡಿಕೊಂಡು ನೀವು ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ಅಪ್ಲಿಕೇಶನ್ ಹಾಕೊಂಡು ಅರ್ಜಿ ಸಲ್ಲಿಸುವಂಥ ಲಿಂಕನ್ನು ನಾನು ಡೈರೆಕ್ಟಾಗಿ ಕೊಟ್ಟಿದ್ದೀನಿ. ಈ ಒಂದು ಡೈರೆಕ್ಟು cet.online.karnataka.gov.in ಅಂತ ಏನಿದೆ, ಆ ಒಂದು ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕ್ಬೋದು. ನಿಮಗೆ ಅಪ್ಲಿಕೇಶನ್ ಡೇಟ್ ಹೇಳಿದೆ, ಸೊ ಡೇಟ್ನ ನೋಡ್ಕೋಬೋದು. ಇನ್ನೊಂದು ಕಡೆಯಿಂದ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ಡೇಟ್ ಎಕ್ಸ್ಟೆಂಡ್ ಆಗಿರುವಂಥದ್ದು. ಈ ಎಕ್ಸ್ಟೆಂಡ್ ಆಗಿರುವಂಥ ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಬಂದು 14-11-2025 ನಿಮಗೆ ಕೊನೆ ದಿನಾಂಕ ಆಗಿರುವಂಥದ್ದು. ಆನ್ಲೈನ್ ಮೂಲಕ ನೀವು ಅರ್ಜಿ ಪಾವತಿಸೋದಕ್ಕೆ ನಿಮಗೆ 15-11-2025 ನಿಮಗೆ ಕೊನೆ ದಿನಾಂಕ ಆಗಿರುವಂಥದ್ದು. ಸೊ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ನಮ್ಮ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ಒಂದು ಮಾಹಿತಿನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸೊ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much, friends.